Hi everyone, welcome back to my channel Shresta's Vlogs in Kannada. So ಇವತ್ತಿನ ವಿಲಾಗ್ನಲ್ಲಿ ಅಮ್ಮ ಮನೆ ಹತ್ರ ಲೈಕ್ ದೀಪೋತ್ಸವ ಮಾಡ್ತಾ ಇದ್ದಾರೆ. ಅಂದರೆ ಆ ಊರೆಲ್ಲ ಸೇರಿ, ಆ ಏರಿಯಾ ಅವ್ರು ಸೇರಿ. ಸೊ ಅದು ಯಾವ ರೀತಿ ಆಚರಣೆ ಮಾಡಿದ್ರು ಅಂತ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆ ತುಂಬಾ ಪ್ರೋಗ್ರಾಮ್ಸ್ ಇತ್ತು. ನನಗೆ ಇವತ್ತು ವರ್ಕಿಂಗ್ ಆಗಿರೋದ್ರಿಂದ ನೈಟ್ ಯಾವ ರೀತಿ ಕರ್ಗ ಮಹೋತ್ಸವ ಮತ್ತು ದೀಪೋತ್ಸವ ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ. ಲೈಕ್ ಬೆಳಗ್ಗೆದೆಲ್ಲ ಆ್ಯಕ್ಚುಲಿ ನಾನು ಕವರ್ ಮಾಡೋಕ್ಕಾಗಿಲ್ಲ, ನನಗೂ ಆಫೀಸ್ ಕೆಲಸ ಇರೋದ್ರಿಂದ ನಾನು ಬರೋಕ್ಕಾಗಿಲ್ಲ. ಬಟ್ ನೆಕ್ಸ್ಟ್ ಇಯರ್ ಅದನ್ನೆಲ್ಲ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದು ನೈಟು ದೀಪೋತ್ಸವಕ್ಕೆ ಎಲ್ಲ ಹೆಂಗಸರು ರೆಡಿಯಾಗಿ ನೋಡಿ ಈ ಥರ ದೀಪಗಳನ್ನ ಕರ್ಗ ಶೇಪಲ್ಲೇ ಡೆಕೋರೇಷನ್ ಎಲ್ಲ ಮಾಡಿ ಬೆಳಗಕ್ಕೆ ದೇವಸ್ಥಾನಕ್ಕೆ ಎತ್ಕೊಂಡು ಹೋಗ್ತಾರೆ. ಆಚೆ ಈ ಥರ ದೇವ್ರ ಮೆರವಣಿಗೆಗೋಸ್ಕರ ರಥ ಎಲ್ಲ ತರಿಸಿದ್ದಾರೆ. ನನ್ನ ಮಗಳೂ ಫುಲ್ ಎಂಜಾಯ್ ಮಾಡ್ತಿದ್ದಾಳೆ. ಇದು ದೇವಸ್ಥಾನ ಅಂದರೆ ಆ ಊರಲ್ಲಿ ಒಂದು ಅಮ್ಮನವ್ರ ದೇವಸ್ಥಾನ ಇರುತ್ತಲ್ಲ, ಅಲ್ಲಿ ದೇವಸ್ಥಾನದಲ್ಲಿ ದೀಪ ಎಲ್ಲ ಬೆಳಗ್ತಾ ಇದ್ದಾರೆ. ಸೊ ದೀಪೋತ್ಸವ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ರಸಮಂಜರಿ ಪ್ರೋಗ್ರಾಮ್ ನಡೀತಾ ಇತ್ತು. ಸೊ ಅಲ್ಲಿ ಹೋಗೋಷ್ಟರಲ್ಲೇ ತುಂಬ ಫೇಮಸ್ ಸಿಂಗರ್ಸ್ನ ಯೂಶ್ವಲಿ ಎವ್ರಿ ಇಯರ್ ಇನ್ವೈಟ್ ಮಾಡ್ತಾರೆ. ಈ ಸಲ ಶ್ರೀಹರ್ಷ, ದಿವ್ಯಾ ಮತ್ತು ಅಂಕಿತಾ ಕುಂದು ಮತ್ತು ಜಗ್ಗಪ್ಪ ಈ 4 ಜನ ಇನ್ವೈಟ್ ಮಾಡಿದರು. ಸೊ ತುಂಬಾ ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು. ಅಂದರೆ ಫುಲ್ ಫೇಮಸ್ ಸಿಂಗರ್ಸ್ ಅಲ್ವಾ, ಸೊ ಅವ್ರನ್ನ ನೋಡೋಕ್ಕೆ ತುಂಬ ಜನ ಸೇರಿದ್ರು ಅಂತ ಹೇಳ್ಬೋದು. ಫಸ್ಟ್ ಸಾಂಗೇ ಅಪ್ಪು ಸಾಂಗಿಂದ ಲೈಕ್ ಸ್ಟಾರ್ಟ್ ಮಾಡಿದ್ರು. ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಜನ. ಅಪ್ಪು ಮೇಲೆ ಇರೋ ಗೌರವ ಅವ್ರ ಕ್ಲಾಪ್ಸ್ ಮುಖಾಂತರ ತೋರಿಸ್ತಾ ಇದ್ದಾರೆ. ನಾನಂತೂ ಫುಲ್ ಎಂಜಾಯ್ ಮಾಡಿದೆ. ಸೊ ಇದಾದಮೇಲೆ ನೆಕ್ಸ್ಟು ಇವ್ರದ್ದೆಲ್ಲ ಲೈಕ್ ಏನು ಸಿಂಗಿಂಗ್ ಇದೆಯಲ್ವ, ಇದ್ರ ಜೊತೆನೇ ಡ್ಯಾನ್ಸಿಂಗ್ ಇನ್ ಬಿಟ್ವೀನ್ ಕರೆಸ್ತಾಯಿದ್ರು. ಅವರು ಎಲ್ಲ ಫುಲ್ಲು ಫೇಮಸ್ ಡ್ಯಾನ್ಸರ್ಸ್ ಅಂತಲೇ ಹೇಳ್ಬೋದು. ಸೊ ಆ ಥರ ಡ್ಯಾನ್ಸಿಂಗ್ ವಿತ್ ಸಿಂಗಿಂಗ್ ಅಂತೂ ತುಂಬಾ ಎಂಟರ್ಟೈನಿಂಗ್ ಆಗಿತ್ತು ನೈಟ್ ಅಂತಲೇ ಹೇಳ್ಬೋದು. ಸೊ ಗಣಪತಿ ಒಂದು ಹಾಡಿಂದನೇ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ರು. ಶುಭವಾಗಲಿ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೀಲಿ ಅನ್ನೋ ಒಂದು ಉದ್ದೇಶದಿಂದ ದೇವರದ್ದು ಒಂದು ಲೈಕ್ ಹಾಡಿಂದನೇ ಡ್ಯಾನ್ಸ್ ಮಾಡಿದ್ರು. ಅದಾದಮೇಲೆ ಜಗ್ಗಪ್ಪ ಅವರು ಅವ್ರದ್ದು ಒಂದು ಸಿಂಗಿಂಗ್ ಟ್ಯಾಲೆಂಟ್ನ ಎಲ್ಲ ಜನಗಳ ಮುಂದೆ ತೋರಿಸಿದ್ರು. ಪ್ರತಿಯೊಬ್ಬರಿಗೂ ಮನೆ ಮಗನ ರೂಪದಲ್ಲೇ ಒಂಥರ ತುಂಬ ಡೌನ್ ಟು ಅರ್ತ್ ಪರ್ಸನ್ ಅಂತಲೇ ಹೇಳ್ಬೋದು. ನಾವೆಲ್ಲ ಇಲ್ಲಿ ಮುಂದೆನೇ ಕೂತಿದ್ದೀವಿ.
ಸೊ ನಮ್ಮ ಮಾವಂದ್ರೆ ಇದೆಲ್ಲ ಆರ್ಗನೈಸ್ ಮಾಡಿರೋದ್ರಿಂದ ನಮಗೆ ಅದು ಸ್ಪೆಷಲ್ ಎಂಟ್ರಿ ಪಾಸ್ ಮುಂಚೆನೇ ಕೊಟ್ಬಿಟ್ಟಿದ್ರು, ನೀವು ಬಂದಾಗ ಅದನ್ನು ತೋರಿಸಿ ಮುಂದೆ ಬಂದು ಕೂತ್ಕೊಳ್ಳಿ ಅಂತ. ಸೊ ನಾವೆಲ್ಲ ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಾವು ಮುಂದೆನೇ ಕೂತ್ಕೊಂಡು ಫುಲ್ ಎಂಜಾಯ್ ಮಾಡಿದ್ರಿ.
ಸೊ ನೆಕ್ಸ್ಟು ಇವರು ಕೋಲಾರದ ಶಾಸಕರಾದ ಕೊತ್ತೂರು ಮಂಜು ಅವರು ಎಲ್ಲ ಬರ್ತಾ ಇದ್ದಾರೆ ಅಂತ ನಮ್ಮಪ್ಪ ನಮ್ಮ ಮಾವಂದರು ಎಲ್ಲ ಸ್ಟೇಜ್ ಮೇಲೆ ಹೋಗಿ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಸೊ ಅವರಂತೂ ಫುಲ್ ಖುಷಿ ಪಟ್ಟರು ಅಂತಲೇ ಹೇಳ್ಬೋದು ಶಾಸ್ತ್ರಕ್ಕೂ. ಅಂದರೆ ಯೂಶ್ವಲಿ ಇಂಥ ಒಂದು ಕಾರ್ಯಕ್ರಮಗಳಾಗಲಿ, ನಮ್ಮದು ಹಳೇ ಪದ್ಧತಿಗಳು, ಈ ದೀಪೋತ್ಸವ ಆಗಲಿ, ಇಂಥದ್ದೆಲ್ಲ ತುಂಬಾ ಈ ನಡುವೆ ಕಡಿಮೆ ಆಗ್ತಾಯಿದೆ. ಯಾರೂ ಲೈಕ್ ಅಷ್ಟು ಇಷ್ಟಪಟ್ಟು ಎಲ್ಲ ಆಚರಣೆ ಮಾಡಲ್ಲ, ಎಷ್ಟೊಂದು ಹಳ್ಳಿಗಳಲ್ಲಿ ನಿಂತೋಗಿದೆ. ಬಟ್ ಈ ಥರ ಇನ್ನೂ ನಾವು ಟೌನಲ್ಲಿದ್ದು ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತಾ ಇರೋದಕ್ಕೆ ಅವರು ಅದ್ರ ಬಗ್ಗೆ ಒಂದು ಪ್ರಶಂಸೆ ಅನ್ನೋದನ್ನು ಕೊಟ್ಟರು. ಸೊ ನನಗಂತೂ ತುಂಬಾ ಖುಷಿ ಆಯಿತು ಅವ್ರ ಮಾತು ಕೇಳಿ. ತುಂಬ down to earth person actually ಇವರು ಸಹ. ಸೊ ನನಗಂತೂ ಅವ್ರ ಮಾತುಗಳು ಕೇಳಿ ಹೌದು ನಮ್ಮದು ಕಲೆ ನಾವು ಬಿಟ್ಕೊಡ್ಬಾರ್ದು ಅನ್ನೋ ಒಂದು ಮನೋಭಾವ ಬಂತು. ಸೊ ನಿಮಗೆಲ್ಲ ಹೇಗನ್ಸುತ್ತೆ, ನಮ್ಮ ಸಂಸ್ಕೃತಿ ನಮ್ಮ ಇದನ್ನು ನಾವು ಕಂಟಿನ್ಯೂ ಮಾಡೋದ್ರಲ್ಲಿ ಯಾವುದೇ ರೀತಿ ಒಂದು ನಾಚಿಕೆ ಬೀಳಬಾರ್ದು. ಇದೆಲ್ಲ ನಮ್ಮ ಹಳಬರು ಏನೋ ಒಂದು ರೀಸನಿಂದ ಮಳೆ ಬೆಳೆ ಆಗಲಿ ಅಂತ ಮಾಡ್ಕೊಂಡು ಬಂದಿರೋ ಅಂಥದ್ದು. ಸೊ ಫೈನಲಿ ದಿವ್ಯಾ ಅವರು ಇಲ್ಲಿ ಹಾಡು ಹಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವರು ತುಂಬಾ ಹುಡುಗ ಹುಡುಗಿ ವಾಯ್ಸಲ್ಲಿ ಎಲ್ಲದರಲ್ಲೂ ಆಡ್ತಾಯಿದ್ರು. ಅದಂತೂ ತುಂಬ ಹೈಲೈಟ್ ಆಯಿತು. ಅದೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ನನಗೆ. ಮತ್ತು ಇವ್ರು ರಾಮು ಅವರು ಕಾಮಿಡಿ ಮಾಡೋಕ್ಕೆ ಬಂದಿದ್ದರು, ಮತ್ತು ಅಂಕಿತಾ ಕುಂಡೋರು. ಈ ಥರ ಫುಲ್ ನೈಟ್ ಆಲ್ಮೋಸ್ಟ್ 12ವರೆಗೂ ಆಡಿದ್ದಾರೆ. ಕ್ರೌಡ್ ಅಂತೂ ಒಂಚೂರು ಕಡಿಮೆ ಆಗಲಿಲ್ಲ, ಅಷ್ಟು ಜನ ಸೇರಿದರು ಮತ್ತು ಅಷ್ಟು ಜನ ಎಂಜಾಯ್ ಮಾಡಿದ್ರು ಈ ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು. ಸೊ ನಿಮಗೆಲ್ಲ ಹೇಗನ್ನಿಸ್ತು ಈ ಪ್ರೋಗ್ರಾಮ್ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಫೈನಲ್ ಆಗಿ ಇನ್ನೇನು ನಾವು ಮನೆಗೆ ಹೋಗೋಕ್ಕೆ ಮುಂಚೆ ಇವರು ಸೆಲೆಬ್ರಿಟೀಸ್ ಅಂದರೆ ಜಗ್ಗಪ್ಪ ಹತ್ರ ಮತ್ತು ದಿವ್ಯಾ ಅವ್ರ ಹತ್ರ ಇವ್ರ ಜೊತೆ ಎಲ್ಲ ಫ್ಯೂ ಪಿಕ್ಸ್ ಎಲ್ಲ ತಗೊಂಡು. ಸೊ ನೆಕ್ಸ್ಟು ಇನ್ನೇನು ಕರ್ಗ ಬರೋವಂಥ ಟೈಮ್ ಬಂದಿದೆ. ಸೊ ಇವ್ರೂ ಇನ್ನೇನು ಸಿಂಗಿಂಗ್ ಎಲ್ಲ ಆಲ್ಮೋಸ್ಟ್ ಎಂಡ್ ಮಾಡ್ತಾರೆ ಕರ್ಗ ಬರೋ ಟೈಮ್ಗೆ. ಏಕೆಂದರೆ ಕರ್ಗಗೆ ಸ್ಟೇಜ್ ಬಿಡಬೇಕು. ಮಕ್ಕಳಂತೂ ಫುಲ್ ಎಂಜಾಯ್ ಮಾಡಿದ್ರು, ಸ್ಟೇಜ್ ಮೇಲೇ ಕೂತಿದ್ರು ಇವರು ಸ್ಟಾರ್ಟಿಂಗಿಂದ ಎಂಡ್ವರೆಗೂ. ಸೊ ನಾವು ಇವಾಗ ಸ್ಟೇಜ್ ಮೇಲೇ ಕೂತಿದ್ದೀವಿ ಕರ್ಗ ಹತ್ರದಿಂದ ನೋಡೋಣ ಅಂತ. ನೋಡಿ, ಇದೇ ಕರಗ ಮಹೋತ್ಸವ ಅನ್ನೋದು. ಈ ಥರ ಸ್ಟೇಜ್ ಮೇಲೆ ಬಂದು ಫುಲ್ಲು ಡ್ಯಾನ್ಸ್ ಆಡ್ತಾಯಿತ್ತು. ಸೊ ಜಾಸ್ತಿ ನಾನು ವಿಡಿಯೋಸ್ ತೊಗೊಳ್ಳೋಣ ಅನ್ನೋಷ್ಟರಲ್ಲೇ ನಂದು ಬ್ಯಾಟ್ರಿ ಲೋ ಆಗಿ ಇಷ್ಟೇ ತೊಗೊಳಕ್ಕಾಗಿದ್ದು. ಸೊ ನೆಕ್ಸ್ಟ್ ಡೇ ಕರ್ಗ ಇವಾಗ ಸ್ಟಾರ್ಟ್ ಆಗಿ ನೆಕ್ಸ್ಟು ಬೆಳಗ್ಗೆ 10-11 ಗಂಟೆವರೆಗೂ ಕರ್ಗ ಅಂದರೆ ಪ್ರತಿ ಮನೆ ಹತ್ರನೂ ಬಂದು ಆಡುತ್ತೆ. ಸೊ ಇದು ಬೆಳಗಿಂದು ಅಂದರೆ ನೆಕ್ಸ್ಟ್ ಡೇ ಪ್ರೋಗ್ರಾಮ್ ಆಗಿದ್ದು ನೆಕ್ಸ್ಟ್ ಡೇದು ಇದು ಕ್ಲಿಪ್ಪಿಂಗ್ಸು. ಸೊ ಇಲ್ಲಿ ಬಂದು ನೋಡಿ, ಲೈಕ್ ಪ್ರತಿ ಮನೆಗೂ ಹೋಗಿ ಅಂದರೆ ಆ ಮನೆಯವರು ಪೂಜೆ ಸಾಮಾನೆಲ್ಲ ತಂದು ಕಾಲ್ಗೆ ಅರಿಶಿನ ಕುಂಕುಮ ಅಂದರೆ ಕೆನ್ನೆಗೆ ಅರಿಶಿನ ಅಂದರೆ ದೇವಿಗೆ ಯಾವ ರೀತಿ ಅಲಂಕಾರ ಮಾಡಿ ಪೂಜೆ ಮಾಡ್ತೀರೋ ಆ ಥರ ಎಲ್ಲ ಕಾಯಿ ಒಡೆದು ಅವ್ರನ್ನ ಅಮ್ಮನವ್ರ ಥರನೇ ನೋಡ್ತೀವಿ. ಅವ್ರ ಮಡಕೆ ತುಂಬ ನೀರಿಟ್ಕೊಂಡು ಈ ಥರ ಇಷ್ಟು ಭಾರ ಇರುತ್ತೆ, ತಲೆ ಮೇಲೆ ಇಟ್ಕೊಂಡು ಈ ಥರ ಕುಣಿತಾರೆ. ಅವ್ರಿಗೆ ಅಮ್ಮನವರೇ ಆವರಿಸಿರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಮತ್ತು ಪ್ರತಿ ಮನೆಯವ್ರು ಸಹ ಅವ್ರಿಗೆ ದಕ್ಷಿಣೆ ಕೊಟ್ಟು ಅವ್ರ ಹತ್ರ ಆಶೀರ್ವಾದ ತಗೊಳ್ತಾರೆ. ಈ ಥರ ತಗೊಳ್ಳೋದ್ರಿಂದ ನಾವು ಏನೇ ಅಂದ್ಕೊಂಡಿದ್ರೂ ಅದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಮಳೆ ಬೆಳೆ ಎಲ್ಲ ಚೆನ್ನಾಗಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇದು ಯೂಶ್ವಲಿ ಕೋಲಾರ, ಬೆಂಗಳೂರು ಲೈಕ್ ಈ ಕಡೆ ಜಾಸ್ತಿ ಮಾಡ್ತಾರೆ. ನಾರ್ತ್ ಕರ್ನಾಟಕ ಎಲ್ಲ ಅಷ್ಟೊಂದು ಐಡಿಯಾ ಇರಲ್ಲ ಇದು ಕರಗ. ಅದರಿಂದ ನಿಮಗೆಲ್ಲ ಒಂದು ಐಡಿಯಾ ಇರಲಿ, ಮಂಗಳೂರವರು ಇಲ್ಲ ನಾರ್ತ್ ಕರ್ನಾಟಕ, ಮಿಡ್ ಕರ್ನಾಟಕ ಅವ್ರಿಗೆಲ್ಲ ಅಂತ ಈ ಕ್ಲಿಪ್ಸ್ ಮುಖಾಂತರ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ ಹೇಗಿರುತ್ತೆ ಕರಗ ಮಹೋತ್ಸವ ಅಂತ. ನೆಕ್ಸ್ಟ್ ಇಯರ್ ನನಗೆ ವರ್ಕಿಂಗ್ ಇಲ್ದಿರ ಇದ್ದರೆ, ಇಲ್ಲ ವರ್ಕಿಂಗ್ ಇದ್ರೂ ಮೊದಲೇ ರಜೆ ಹಾಕ್ಕೊಂಡು ಪ್ರತಿಯೊಂದು ಇನ್ ಡೀಟೇಲ್ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಈ ಸಲ ವರ್ಕಿಂಗ್ ಇರೋದ್ರಿಂದ ನಾನು ನೆನ್ನೆದೆಲ್ಲ ಏನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಹೇಗೆ ಅನ್ನಿಸ್ತು ಈ ಕರಗ ಮಹೋತ್ಸವ ಅನ್ನೋದನ್ನು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಸೊ ನಿಮ್ಗೆ ಯಾರಾದರೂ ಇದ್ರ ಬಗ್ಗೆ ಐಡಿಯಾ ಇದ್ದರೆ, ನಿಮ್ಮ ಕಡೆ ಯಾವ ರೀತಿ ಆಚರಣೆ ಮಾಡ್ತಾರೆ ಈ ಕರಗ ಮಹೋತ್ಸವ ಅನ್ನೋದ್ರು ಸಹ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಈ ಥರ ಕರಗ ಎಲ್ಲ ಆಗಿದ್ಮೇಲೆ ನಮಗೆ last day of almost 5 days ನಡೆಯುತ್ತೆ ಪ್ರೋಗ್ರಾಮು. ಬಟ್ ನಾನು ಲಾಸ್ಟ್ 2 ಡೇಸ್ದಷ್ಟೇ ತೋರಿಸ್ತಾ ಇದ್ದೀನಿ. ಆ 5 ಡೇಸ್ದೆಲ್ಲ ನಾನು ಕ್ಯಾಪ್ಚರ್ ಮಾಡೋಕ್ಕೆ ವರ್ಕಿಂಗ್ ಡೇ ಇರೋದ್ರಿಂದ ಆಗಲಿಲ್ಲ. ಸೊ ಈ ಲಾಸ್ಟ್ 2 ಡೇಸಲ್ಲಿ ಯಾವ ರೀತಿ ದೀಪೋತ್ಸವ, ಕರಗ ಮಹೋತ್ಸವ ಇತ್ತು ಅನ್ನೋದಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಮಾವ ಮನೇಲಿ ಎಲ್ಲರಿಗೂ ಲಂಚ್ಗೆ ಇನ್ವೈಟ್ ಮಾಡಿದರು. ಇವಾಗೆಲ್ಲ ಅವ್ರ ಮನೆಗೆ ಹೋಗಿದ್ದೀವಿ. ಅಂದರೆ ನಾವು ಬೇರೆ ಕಡೆಯಿಂದ ಬಂದಿರ್ತೀರಲ್ಲ, ಇದು ಅಮ್ಮ ತವ್ರ ಮನೆ, ಸೊ ಸೋದರ ಮಾವನ ಮನೆ ಇದು. ಇಲ್ಲಿ ನಮಗೆಲ್ಲ ಲಂಚ್ ಅರೇಂಜ್ ಮಾಡಿದರು ಬಂದಿರೋರಿಗೆಲ್ಲ. ಸೊ ನಾವೆಲ್ಲ ಫುಲ್ಲು ಎಂಜಾಯ್ ಮಾಡಿಕೊಂಡು ಚಿಟ್ ಚಾಟ್ ಮಾಡಿಕೊಂಡು ನಮ್ಮ ಮಾವ ಮನೇಲಿ ನೆಕ್ಸ್ಟು ಫುಲ್ ಎಲ್ಲ ಹೋಗಿ ಸೇರಿ ಲಂಚ್ ಫುಲ್ ಕ್ಯಾಟ್ರಿಂಗ್ ಕೊಟ್ಬಿಟ್ಟಿದ್ರು. ಅಂದರೆ ತುಂಬ ಜನನೇ ಇನ್ವೈಟ್ ಮಾಡ್ತಾರೆ. ಅಂದರೆ ಅಕ್ಕಪಕ್ಕ ಊರ್ದವ್ರನ್ನೆಲ್ಲ ಇನ್ವೈಟ್ ಮಾಡಿರ್ತೀವಿ ಈ ಒಂದು ದೀಪೋತ್ಸವ ಎಲ್ಲ ನೋಡೋಕ್ಕೆ, ಆ ಥರ ಒಂದು ಪದ್ಧತಿ ಇರುತ್ತೆ. ಸೊ ನಾವು ಬಂದಿದ್ವಿ ಹಿಂಗೆ ನಮ್ಮ ಮಾವ ಮನೇಲೆಲ್ಲ ಫುಲ್ ಎಂಜಾಯ್ ಮಾಡಿಕೊಂಡು ಊಟ ತಿನ್ಕೊಂಡು ಈ ಡೇ ಅಂತೂ ಫುಲ್ ಎಂಜಾಯಬಲ್ ಆಗಿತ್ತು ಅಂತ ಹೇಳ್ಬೋದು.
ಸೊ ನಿಮಗೆಲ್ಲ ಈ ವಿಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಕೊನೆ ತನಕ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ thanks ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಇಲ್ಲ ಫಸ್ಟ್ ಟೈಮ್ಸ್ ವ್ಯೂವರ್ಸ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಲಾಗ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.